ಇಲ್ಲ ಕತೆ ಇಲ್ಲ, ಏನಾಗಿದೆ? ಕೈಕಾಲು ನಿಲ್ಲಲ್ಲ ಯಾಕಾಗಿದೆ? ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮೊಸರು ಮಾರಿ ಮಾರಿ ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತ್ರಿ. ಮೋಳುಗಳ ಹಳೆ ಮೋಳುಗಳು ನಾನು ಮೊಸರು ಮಾರಕ್ ಹೊಂಟೆ ಅಂದ್ರೆ ಸಾಕ, ಬಂದು ಕೈ ಮಾಡಾಕ ಕರಿತಾವ, ಕಣ್ಣು ಹೊಡೆದಾಗ ಕರಿತಾವ, ಸಾಕ ಹೋಗ್ಬಿಟ್ಟೈತಿ. ಯಾವ ನನ್ನ ಮಗ ಆದ್ರೂ ಇನ್ನೊಂದ್ಸಲ ನನ್ನ ಕಣ್ಣು ಹೊಡೆದಿದ್ದ ಮಾಡ್ಲಿ, ಒಂದ್ ಸೊಂಟ ಮುರಿದು ಕೈಯಾಗ ಕೊಟ್ಬಿಡ್ತೀನಿ.
ಹೂದುಂಬಿಗೆ ರವಿ ಭೂಮಿಗೆ ನೀನೆಂದಿಗೂ ನನ್ನ ಪಾಲಿಗೆ, ಹೂದುಂಬಿಗೆ ರವಿ ಭೂಮಿಗೆ ನೀನೆಂದಿಗೂ ನನ್ನ ಪಾಲಿಗೆ, ಹೂದುಂಬಿಗೆ. ಗೌ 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 ಅಂದ್ಬಿಟ್ಟು ಅವ್ರಿಗೆ ನಾವು ಆಚೆ ಹಚ್ಚೆ ಇವನವನು ಸನ್ ಸಂಧಿ ಮನಿ ಸಾವಕ ನಾಯಿ ಹಚ್ಚಿ, ಅವನ್ ಗೌಡ್ರ ಯಶೋದವನ್ ನಾಯಿ ಹಚ್ಚ ಹಚ್ಚ.
ಕಣಗಡ ಕಾಣಿಸ್ತಾವಲ್ಲ, ಹಚ ಹಚ ಅನ್ಕೊಂಡು ಹೆಣ್ಮಕ್ಳ ಮೈ ಮೇಲೆ ಬರ್ತೀಯಲ್ಲ, ಯಾವ ನೀನ? ಅಯ್ಯಯ್ಯೋ, ನೀನೇನ ಸಾಡಿ ಮಾರ ಸುಂದ್ರ?
ಹೌದೇ ನನ್ನ ಸುಂದ್ರಿ, ಏನು ಹೇಳಲೇ ಹುಡುಗಿ, ಈ ತಂಡಿಗೆ ಅದಕ್ಕೆ ಒಂದು ಸ್ವಲ್ಪ ನೀನು ದಬ್ಬಿದ್ದ ನಿನ್ನ ಮ್ಯಾಲ ನಾನು ನಿನ್ನ ಮ್ಯಾಲ ನಾನು ಬಿದ್ದಿದ್ರೆ ಏನು ಹೇಳಿ ಅದ್ರ ಗತಿ ಅವನು ಒಂದು ಚಾನ್ಸ್ ಹೊಡೆದ ಬಿಡ್ತಿದ್ವಿ ತಿಳ್ಕ.
ಹ್ಮ್ ಹೌದೌದು, ಕಣ್ಣು ಚಂದಾಗಿ ಇಟ್ಕೊಂಡು ಹೋಗೋದ್ ಕಲಿ. ಹಿಂಗ ಸಿಕ್ ಸಿಕ್ಕೋರ್ಗೆ ಏನಾರ ಹೊಡ್ಕೊಂತ ಹೋದೆ ಅಂದ್ರೆ ನೀನು ಸೊಂಟನ ಮುರಿತಾರ.
ಅಲ್ಲ ಸುಂದ್ರಿ, ನನ್ನೆದೆಯ ನನ್ ನನ್ನೆದೆಯ ಗಂಡದಿಯ ಗಂಡಸಿನ ನಡನ ಒಂದ ಕಡ್ತಕ್ಕ ನೀ ಮುರ್ದಿ ಅಂದ್ರ ಮುಂದೆ ನಿನ್ನ ಮದುವೆ ಆದವನ ಗತಿ ದೇವ್ರ ಗತಿ.
ಆ ಹೋಗ್ಲಿ ಬಿಡು ಸುಂದ್ರ, ನಾ ಎಲ್ಲಾರ ಹೊಕ್ಕಿನಿ. ಅದಿರ್ಲಿ, ನಾ ಅಲ್ಲಿಗೆ ಹೋಗಕ ನೀ ಎಲ್ಲಿಗೆ ಬರ್ತಿ ಬ್ಯಾಗ್ ಹಿಡ್ಕೊಂಡು?
ಯಾಕಂದ್ರ ಸುಂದ್ರಿ, ನಾನು ಯಾವ ವ್ಯಾಪಾರ ಮಾಡಿದ್ರು ಆ ದೇವ್ರಿಗೆ ಮನಸ್ಸಿಗೆ ಬರವಲ್ದು.
ಹ್ಮ್
ಅದಕ್ಕೆ ಇವತ್ತಿಂದ ಸಾರಿ ಮಾರಾಕ್ ಚಾಲೂ ಮಾಡೇನಿ.
ಹಾ
ಮೊದಲು ನಿನಗ ನೀನು ಬೋಣಿಗೆ ವ್ಯಾಪಾರ ಮಾಡು. ಇಂದಿನಿಂದ ನೀನು ವ್ಯಾಪಾರ ಮಾಡು ಮೊದ್ಲ.
ಇಂದಿನಿಂದ ಬೆಳಗ್ಗೆ ಆರು ಗಂಟೆ.
ಆಮ್ಯಾಕ ನಿನ್ನ ಈ ಊರ್ದವ್ರದಾರಲ್ಲ, ಊರ್ದವ್ರಿಗೂ ವ್ಯಾಪಾರ ಮಾಡಿಸ್.
ಹ್ಮ್ ಚಲೋ ಆತು ನೋಡು, ನೀನ್ ಸಾಡಿ ವ್ಯಾಪಾರ ಮಾಡಕ್ ಬಂದಿದ್ದು ನೋಡ. ನಮ್ಮ ಊರಾಗ ಯಾವ್ದು ಒಂದು ಅಂಗಡಿನ ಇಲ್ಲ. ಒಟ್ಟನಾಗ ನೀನು ಒಂದ್ ಅಂಗಡಿ ಹಾಕ್ಬಿಡ, ನಮ್ ಗೆಳತರ್ನೆಲ್ಲ ಕರ್ಕೊಂಡು ನಿನ್ನ ಹತ್ರ ಅಂಕ ಬರ್ತೀನಿ.
ಅಷ್ಟು ಮಾಡಿ ಪುಣ್ಯ ಕಟ್ಕೊ ಮಾರಾಗೈತಿ.
ಹ್ಮ್
ಮುಂದ ಈ ಸಾರಿ ಮಾರೋ ಸುಂದ್ರ ಎಲ್ಲಿರ್ತಾನ ಅಲ್ಲಿಗೆ ಬಂದು ಖರೀದಿ ಮಾಡ್ಕೊಂಡು ಹೋಗಾರ.
ನಿಂಗೇನಾರು ಬೇಕನ್ ಸಾರಿ?
ಇನ್ ನಿನಗೇನಾರ ಬೇಕನ?
ಬ್ಯಾಡಪ್ಪ, ನನಗ್ ಸಾರಿ ಬ್ಯಾಡ.
ಮೊದಲ ಇರ್ಲಿ, ಬೋನ್ಗಿ ವ್ಯಾಪಾರ ಮಾಡು.
ಬೋಣಿಗೆ ವ್ಯಾಪಾರ ಮಾಡ್ತೀನಿ, ಆದ್ರೆ ನನಗ್ ಸಾರಿ ಬ್ಯಾಡ ಅಂದೆ.
ಮತ್ತೇನ್ ಬೇಕು?
ಕೆಂಪು ಲಂಗ ದಾವಣಿ ಬೇಕು.
ಅಯ್ಯಯ್ಯವ್ವ, ಹೋಗ ನೀನ ಹೋಗ. ನಾನು ಇದು ಸೀರೆ ಉಡೋ ಕಾಲ ಅಂದು ನಿಮಗೆಲ್ಲಿ ನಡಿತೈತಿ ಈಗ?
ನಡೆಯಂಗಿಲ್ಲ ನಾವು,
ಹಾಂ, ದಡ ದಡ ಕಳ್ದ ಕಳ್ದದ್ದು ನೈಟಿ ಶಿಕ್ಷಣ ಬಂದ್ಬಿಡ್ತೀರಿ.
ನಡೆಯಂಗಿಲ್ಲ ಈಗ.
ಅದಕ್ಕೆ ಮತ್ತೇನು ಬೇಕು? ಕೆಂಪು ಲಂಗ ಡಾವಣಿ ಬೇಕಾ? ಕೆಂಪು ಲಂಗ ಡಾವಣಿ ನಿನಗೆ ಬೇಕಂದ್ರೆ ಅಲ್ಲಿ ನಮ್ಮ ಅಂಗಡಿ ನೋಡಿ ಅಲ್ಲ, ಅಲ್ಲಿ ಅಂಗಡಿ ಬಾ,
ದುಬಾರಿ ಆಕೇತನ?
ಅಲ್ಲೇ ನಿನಗೆ ಕೊಡ್ತೇನಂತ. ಭಾಳ ಕೆಂಪು ಲಂಗಡ ಡಾವಣಿ ಭಾಳ ದುಬಾರಿ ಆಗವು.
ಅಲ್ಲಿಗೆ ಬಾ. ದುಬಾರಿ ಅಂದ್ರೆ ಎಷ್ಟ್ ಆಕೇತಪ್ಪ?
ಹೇ
ಒಂದ್ ಸಾವಿರ ಆಕೇತ, ಎರಡ್ ಸಾವಿರ ಆಕೇತ?
ಹೇ ಅಷ್ಟೇನಲ್ಲ, ಅಂತ ದೊಡ್ಡ ರೊಕ್ಕದುವ, ಅಂತ ದೊಡ್ಡ ರೊಕ್ಕದ ತಂದು ಇಂಥ ಹಳ್ಳ್ಯ ಮಾಡ್ತೀಯೇನು?
ನಾತಾ ಹ್ಮ್
ಭಾಳ ಆಗಲ್ಲ, ಒಂದು ಹದಿನೈದು ನೂರು ರೂಪಾಯಿ ಆಕತಿ.
ಇನ್ನೊಂದ್ ಸ್ವಲ್ಪ ಕಡಿಮೆ ಮಾಡ್ಕೊಡು, ಹದಿನೈದು ನೂರು ಭಾಳ ಆತು.
ಎಲ್ಲಿ ತಮ್ಮ ತಮ್ಮ ಬೋಣಿಗೆ ವ್ಯಾಪಾರ ಮಾಡ, ಏನ ಒಂದ್ ಎರಡು ಕಡಿಮೆ ಮಾಡೋದ್ರಾಗ
ಕೊಟ್ಟ ಬಿಡ್ತೀನಿ, ಹೆಸರು ಮಾಡ.
ಮಾಡಿ.
ತೊಂಡೆ ಹಣ್ಣ ತುಟಿಯ ಸಣ್ಣ ಬಳಕೋ ಸೊಂಟ ಸಣ್ಣ, ತೊಂಡೆ ಹಣ್ಣ ತುಟಿಯ ಸಣ್ಣ ಬಳಕೋ ಸೊಂಟ ಸಣ್ಣ, ಬಿಂಕದ ನಿನ್ನ ಜಿಂಕೆಯ ಕಣ್ಣ ನೋಟಕ್ಕೆ ನಾನು ಸೋತಿ ಹೋದೆನಲ್ಲಿ, ನಿನ್ನ ಆಸೆಯ ಬಲ್ಲೆ ವೈಯಾರದ ಗಂಧದ ಮೈಯವಳೇ ಬಾಬಲಿಗೆ.
ತೊಂಡೆಯ ಹೆಣ್ಣ ತುಟಿಯ ಸಣ್ಣ ಬಳಕೋ ಸ್ವಂತ ಸಣ್ಣ, ತೊಂಡೆಯ ಹೆಣ್ಣ ತುಟಿಯ ಸಣ್ಣ ಬಳಕೋ ಸ್ವಂತ ಸಣ್ಣ, ಬಿಂಕದ ನಿನ್ನ ಜಿಂಕೆಯ ಕಣ್ಣ ನೋಟಕ್ಕೆ ನಾನು ಸೋತು ಹೋದೆನಲ್ಲಿ. ಯಾರದ ಬಲ್ಲೆ ನಿನ್ನ ಆಸೆಯ ಬಂಕದ ಮೈಯವಳೇ ಬಾಬಳಿಗೆ. ಹಾಕಿ ಸೆಳೆವ ನೆಲ ಜಡೆಯವಳೆ, ನೀ ನುಡಿದಂತೆ ನಡಿವೆ. ತಾಳ ಹಾಕಿ ಕುಣಿಸ ಕಣ್ಣು ಹೊಡೆಯವಳೆ, ನೀ ಕರೆದಂತೆ ನಡಿವೆ. ಸರಸ ಆಡೋನು ಬಾ, ಸಿನಿಮಾ ನೋಡೋನು ಬಾ, ಸರಸ ಆಡೋನು ಬಾ, ಸಿನಿಮಾ ನೋಡೋನು ಬಾ, ಜೊತೆ ಒಂದಾಗಿ ಸೇರೋನು ಬಾ, ಚಲುವೆ ಬಾಬಳಿಗೆ.
ಯಾಕೆ
ಹೌದಾ?
ಸಂಜಿಗೆ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗರ ಬಳಿಯ, ಹತ್ತೆತಿ ಮಿರಗನ ಮಳಿಯ ಹುಡುಗಿ ಹಚ್ಚಿದ ಚಿಮಣಿಯ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಶೃಂಗಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾಬಳ್ಳಿ. ಲಾಲ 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 ಲಾ.
ಆ ತಗೋ, ನಾನು ಸೂರಪ್ಪನ ಮಾಡ್ಕೊಂಡು ಬೇಗ ಬಂದ್ಬಿಡ್ತೀನ. ನೀನ್ ಬಸ್ ಸ್ಟ್ಯಾಂಡ್ ಹಂತಾಕಿ ನಿಂತೀರಾ?
ನೀ ಅಷ್ಟು ಮಾಡು.
ಅಂಗಡಿ ತೋರಿಸ್ತೀನಿ.
ನೀನು ನಂಗೆ ಎಲ್ಲ ಅಡ್ಡಾಡ್ಕೊಂಡು ನೀ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಬರ್ರ, ನಾನು ಇವ್ ನಾನು ಸಮಾನ ಅದಾವಲ್ಲ ಅರಿವಿ
ಹಾಂ, ಸಾಮಾನ್ ನಿನ್ ಸಾಮಾನ್ ಅದಾವ.
ನಮ್ಮ ಹಾಂ ನಮ್ಮ ಅಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಹಾಂ ಅರಿವಿ ಅದಾವಲ್ಲ ಅವನ್ನೆಲ್ಲ ಮಾರ್ಕೊಂಡು ಅಲ್ಲಿ ಬಾ, ಇಬ್ಬರು ಕೂಡಿ ಹೋಗೋಣ.
ಅದ ಅರಬಿ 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 ಅರಬಿ. ಹ್ಮ್ ಸಾಮಾನ್ ಹುಷಾರ. ಅರಬಿ ಅರಬಿ
ಇಲ್ಲಿಲ್ಲ ಹುಷಾರ ಇರ್ತಾವ, ಆಡ್ಸ್ಬೋ ಎಲ್ಲಿ ಹೋಗಲ್ಲ.
ಬಾಯ್. ಗೊತ್ತಾತ್ ತಗೋ, ಆರು ಗಂಟೆಗೆ ಹೋಗ್ತೈತಿ. ಬಾಯ್ ಬಾಯ್.
ಜಾಜಿ ಹೂವು, ಮಲ್ಲಿಗೆ ಹೂವು, ಸಂಪಿಗೆ ಹೂವು, ಮಲ್ಲಿಗೆ ಮಾಲ್ರೇ ಮಲ್ಲಿಗೆ ಮಾಲೆ. ಬರ್ರಿ ಬರ್ರಿ, ಯಾರಿಗೆ ಬೇಕು ಹೂವು ಪಟ ಪಟ ಬರ್ರಿ, ಸಟ ಸಟ ವ್ಯಾಪಾರ ಮಾಡೋಣ.
ಅರೆ ರೇ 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 ರೇ, ಹೂ ಮಾರೋ ಚಂದ್ರವ್ರ ವ್ಯಾಪಾರ ಬಹಳ ಜೋರ್ ಐತಿ.
ಬಾರ ನನ್ನ ಮೊಸರು ಗಡಿಗೆ ಬಾ.
ಚಂದ್ರ, ನಿನಗೂ ಹಿಡಿತೇನ ಹುಡುಗಿಯರ ಗುಂಗು?
ಗುಂಗ ತಗೊಂಡಲ್ಲ ಸುಂದ್ರಿ, ಈ ನಿನ್ನ ದುಂಡಾದ ಮೈಮಾಟ ನೋಡಿ ಒಂದು ನಮೂನಿ ಆಗಕತ್ತೈತಿ ನನಗೆ, ಹುಚ್ಚ ಹಿಡ್ದೈತಿ.
ಏ ಹುಚ್ಚೆ ಹಿಡ್ದೈತಿ. ಹಿಂಗ ಹುಚ್ಚ ಹಿಡಿಸ್ಕೊಂಡು ಹೋದೆ ಅಂದ್ರೆ ಹುಚ್ಚ ನಾಯಿ ಹೊಡೆದಂಗ ಹೊಡಿತಾರೆ ಎಲ್ಲಾರು ನೀನು.
ಹುಚ್ಚ ನಾಯಿ ಬಡ್ದಂಗ್ರ ಬಡಿವಲ್ರಕ್ಕ, ಊರ್ ಕಡೆ ಊರ್ ತುಂಬ ಬೇನ್ ಹಾಕಿ ಬಡಿವಲ್ರಕ್ಕ.
ಹ್ಮ್
ಒಟ್ಟು ನೀ ಇಟ್ಕೋಬೇಕು ನೋಡು
ಅಯ್ಯ ಅಯ್ಯ ಅಯ್ಯ, ಮೊದಲ ಸಾಕಾಗಿ ಹೋಗ್ಬಿಟ್ಟೈತಿ. ನಿನ್ನತ್ರ ಹೂವಿನ ವ್ಯಾಪಾರ ನಾನೇನು ಮಾಡ್ಲಲ್ಲ ಅಡಿಯ?
ಸುಂದ್ರಿ. ಈ ಹುಡುಗನ ಹೂವು ಒಮ್ಮೆ ಇಟ್ಕೊಂಡು ನೋಡ, ದಿನ ನಾನು ಹುಡ್ಕೊಂಡ ಬರ್ತೀನಿ ನೀನು. ಇಡು ಮಾವ ಇಡು ಮಾವ ಹೂವು ಅಂದು.
ಹಂಗಾದ್ರೆ ನನ್ನ ಮುಡಿಗ ಹೂ ಇಡೋ ಅಷ್ಟು ಪವರ್ ಐತಾ ನಿನ್ ಕಡೆ?
ನೀ ಒಮ್ಮೆ ಗಟ್ಟಿ ಮನಸ್ಸು ಮಾಡಿ ನಂದು ಕುಲ್ಲ ಐತಿ ಅಂತ ಹೇಳ,
ಹ್ಮ್ ಏನದು ಕುಲ್ಲ ಇರೋದು?
ಜಡಿ ಜಡಿ ಕುಲ್ಲ ಐತಿ ಅಂತ ಹೇಳ, ನಿನಗೆ ಹೂವು ಮುಡಿಸಿ ನೋಡೋವ್ರ ಕಣ್ಣು ಕುಕ್ಕಂಗ ನಿನ್ನ ಕದ್ರಮುಂಡಲ್ಗೆ ಹನುಮಪ್ಪನ ಜಾತ್ರೆಗೆ ಹೋಯ್ತೇನೆ.
ಜಡಿ ಕುಲ್ಲ ಇಲ್ಲ, ಸುತ್ತಿ ಕುಸುತ್ತು ಬಿಟ್ಟಿನ. ಎಲ್ಲೆಲ್ಲಿಂದ ಬರ್ತೈತಿ?
ಕದ್ರಮುಂಡಲ್ಗೆ ಹನುಮಪ್ಪನ ಜಾತ್ರೆ.
ಹನುಮಪ್ಪರ ಜಾತ್ರೆ ಕಡೆ ಅಷ್ಟು ಬರ್ತೈತಾ?
ಹಾ
ಹಂಗಾರೆ ಮುಡ್ಸ ಬಿಡು, ಟೈಮ್ ಆತು. ಅಲ್ಲಿಗೆ ಒಂದು ಒಗದು ಬಿಡೋಣ, ಆಮೇಲೆ ಮುಡ್ಸೋ ಅಂತ.
ಹಿತ್ತಲಕ್ಕ ಕರಿಬಿಡ ಮಾವ, ಬಲು ನಾಚಿಕೆಯಾಗುತ್ತೈತಿ.
ಗಡ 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 ನಡುಗಿಸಿ ಹೊಡಿ ನಿನ್ನ ದಡ ಸಂಗಸರ ಸುಂದ್ರಿ ಡಾರ್ಲಿಂಗ ಸಿರಿ ಸೌಂದರ್ಯ ತಡಕೊಳ್ಳಿ ನಾ ಹೆಂಗ ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ಬೇಡಿಂಗ. ಮೊದಲ ಕೆಲಸ ಬೇಕು, ಆಮ್ಯಾಲ ಮಕ್ಕಳಾಗಬೇಕು. ಏನ್ ಮಾಡ್ವೆ ಕಡಿತೈತಿ ಹೃದಯ, ನಾ ನಂಬರ್ ಒಂದು ಪಿಲ್ಲಿ. ಏನ್ ಮಾಡ್ವೆ ಕಡಿತೈತಿ ಹೃದಯ, ನಾ ನಂಬರ್ ಒನ್ ಪುತ್ರ ಪಿಲ್ಲಿ. ಶಿವ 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 ಶುರುವಾತಪ ಬಿಸಿ ಅನುಭವ ಕೇಳತೇನಿ ಸಿಗದಿದ್ರ ನೀ ನನ್ಗ, ನನ್ನ ಜನ್ಮಕ್ಕ ಬರಲಾರ್ದ ನೀ ನಿಂಗ. ಬಾಲು ಬರದಾನ ಹೆಂಗ್ ಮಾಡಿ ಬ್ಯಾಟಿಂಗ. ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನಾಗಬೇಕು.